ನಮಸ್ಕಾರ ಎಲ್ಲರಿಗೆ. ಇವತ್ತು ಎಳ್ಳಮಸಿ ಬಂತು, ಇನ್ನೇನು ಸಂಕ್ರಮ ಎಳ್ಳಮಸಿ ಎರಡು ಒಟ್ಟೊಟ್ಟಿಗೆ ಬರ್ತಾಯಿದೆ. ಅದಕ್ಕಾಗಿ ಶೇಂಗಾದ ಹೋಳ್ಗೆ ಮತ್ತು ಎಳ್ಳಿನ ಹೋಳ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಭಾಳ ಸ್ಪೆಷಲ್ ಇದು. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ಇಲ್ಲೇ ಒಂದು ಈ ಕಪ್ಪಿಲೆ ಒಂದು ಕಪ್ನಷ್ಟು ಶೇಂಗಾ ತೊಗೊಂಡಿದ್ದೀನಿ, ಒಂದು ಕಪ್ಪಿನಷ್ಟು ಎಳ್ಳು ತೊಗೊಂಡಿನಿ. ಎರಡು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ಹುರ್ಕೊಳ್ಳುವ. ಇದು ಹುರಿಲಿಕ್ಕೆ ಇಲ್ಲೊಂದು ಕಡಾಯಿ ಇಟ್ಕೊಂಡು ಅದರ ಶೇಂಗಾ ಹಾಕೋತಾ ಇದ್ದೀನಿ. ಶೇಂಗಾ ಸ್ವಲ್ಪ ಮಧ್ಯಮ ಉರಿ ಇಟ್ಕೊಂಡು, ಕಪ್ಪಗಾಗಬಾರ್ದು ಜಾಸ್ತಿ, ಸ್ವಲ್ಪ ಮಧ್ಯಮ ಉರಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಡು ತಗೊಳ್ಬೇಕು. ನೋಡಿ, ಈಗ ಹುರಿದಾಯ್ತು, ಇಷ್ಟಾದರೆ ಸಾಕು. ಈಗ ಕಡೆಗೆ ತೆಗೆದು ಒಂದು ತಾಟಿಗೆ ಹಾಕಿ ಆರಕ್ಕೆ ಬಿಡುವ. ಇದನ್ನು ಆರಕ್ಕೆ ಬಿಟ್ಟು ಇದೇ ಪಾತ್ರೆಗೆ ಎಳ್ಳು ಹಾಕ್ಕೊಂಡು ಹುರ್ಕೊಳ್ಳುವ. ಎಳ್ಳನ್ನು ಜಾಸ್ತಿ ಹುರ್ಕೊಳ್ಬೇಡಿ, ಸ್ವಲ್ಪ ಚಟಪಟ ಅನ್ನೋ ಹೊತ್ತಿಗೆ ತೆಗೆದು ಬಿಟ್ಬಿಡಿ ಎಳ್ಳು. ಜಾಸ್ತಿ ಹುರ್ಕೊಂಡ್ರೆ ಮತ್ತೆ ಕಹಿ ಆಗ್ತದೆ, ಅದು ಹೊಟ್ಟಿದು ಸುವಾಸನೆ ಬರ್ತದೆ. ನೋಡಿ, ಎಳ್ಳು ಕೂಡ ಹುರ್ಕೊಂಡಾಯ್ತು. ಈಗ ಈ ಥರ ಹುರ್ಕೊಂಡ್ರೆ ಸಾಕಾಗ್ತದೆ. ಜಾಸ್ತಿ ಕಪ್ಪು ಮಾಡ್ಕೊಂಡ್ಬಿಟ್ರೆ ಮತ್ತೆ ಇಸ ಇಸ ಆಗ್ತದೆ. ಈಗ ತಕ್ಕೊಂಡು ತಾಟಿಗೆ ಹಾಕಿ ಇದನ್ನು ಕೂಡ ಆರಕ್ಕೆ ಬಿಟ್ಬಿಡುವ. ಗ್ಯಾಸನ್ನು ಆಫ್ ಮಾಡಿಕೊಂಡು ಆರಬೇಕು. ಇದು ಆರೋಷ್ಟರಲ್ಲಿ ಹಿಟ್ಟು ನಾದಿಟ್ಟು ಬಿಡುವ. ಇದಕ್ಕೆ ಹೋಳ್ಗೆ ಮಾಡಲಿಕ್ಕೆ ಎರಡಕ್ಕೂ ಸೇರಿ ಒಂದರಾಗ ಹಿಟ್ಟು ನಾದಿಟ್ಟು ಬಿಡುವ. ನೋಡಿ, ಎಳ್ಳು ಹೋಳ್ಗೆ ಮಾಡಲಿಕ್ಕೆ, ಶೇಂಗಾದ ಹೋಳ್ಗೆ ಮಾಡಲಿಕ್ಕೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲೇ ಎರಡು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಕಪ್ನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಗೋಧಿ ಹಿಟ್ಟಲ್ಲಿ ಆದರೂ ಮಾಡ್ಕೊಬೋದು, ಮೈದಾ ಹಿಟ್ಟಿಗೆ ಜಾಸ್ತಿ ಹಾಕ್ಕೊಳ್ಬೇಡಿ. ಜಾಸ್ತಿ ಮೈದಾ ಹಿಟ್ಟು ಹಾಕ್ಕೊಂಡ್ರೆ ರಬ್ಬರ್ ಆಗ್ತದಂಗೆ ಆಗ್ತದೆ, ಹೋಳಿಗೆ ಜಲ್ದಿ ಇದಾಗಲ್ಲ. ನೋಡಿ, ಇದರಲ್ಲಿ ಮೂರು ಕಪ್ ಹಿಟ್ಟು ಹಾಕೊಂಡಾಯ್ತು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. ಉಪ್ಪು ಹಾಕ್ಕೊಂಡು ಗಟ್ಟಿಗೆ ಅಲ್ಲ, ಮೆತ್ತಗೆ ಅಲ್ಲ, ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಡಬೇಕು. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಬೇಕು. ತೀರ ತಿಳುವಾಗಿ ಕಲಸ್ಕೊಬೇಡಿ. ಹಿಟ್ಟು ತೀರ ತಿಳುವಾಗಿ ಆದರೆ ಎಲ್ಲ ದಂಡಿಗೆ ಕನಕನ ಬಂದು ಕುತ್ಕೊಳ್ತದೆ, ಮಧ್ಯದಲ್ಲಿ ಹೋಳ್ಗೆ ಕನಕ ಹೂರ್ಣ ಕುತ್ಕೊಳ್ತದೆ, ಚೆನ್ನಾಗಿ ಇರಲ್ಲ ಅದು. ಒಂದು ಹದಕ್ಕೆ ಕಲಸ್ಕೊಂಬಿಟ್ರೆ ಹೋಳ್ಗೆ ಚೆನ್ನಾಗಿ ಬರ್ತಾವೆ. ಅಂದ್ರೆ ನೋಡಿರಿ, ಹಿಟ್ಟು ಹದ ಇದ್ದರೆ ಸಾಕು. ಈಗ ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಂಡಿನಿ, ಒಂದು ಚಮಚದಷ್ಟು, ಸಣ್ಣ ಚಮಚಲೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಮೇಲೆ ಮುಚ್ಚಿ ಹಿಟ್ಟು ನೆನೆಲಿಕ್ಕಿಟ್ಟು ಹೂರ್ಣ ಮಾಡ್ಕೊಳ್ಳೋ. ಈಗ ಎಳ್ಳು ಶೇಂಗಾ ತಣ್ಣಗಾಗಿದೆ, ಹೂರ್ಣ ಮಾಡ್ಕೊಂಡು ನೋಡಿ, ಶೇಂಗಾ ತಣ್ಣಗಾಗಿದೆ. ಈಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಶೇಂಗಾ ಬೆಲ್ಲ ಒಟ್ಟಿಗೆನ ಹಾಕಿ, ಬೇಕಿದ್ದರೆ ನೀವು ಶೇಂಗಾ ಪುಡಿ ಮಾಡಿ ಆಮೇಲೆ ಬೆಲ್ಲ ಕುಡಿಸ್ಕೋಬೋದು. ನಾ ಎಲ್ಲ ಒಟ್ಟಿಗೆನ ಹಾಕ್ತಾಯಿದ್ದೀನಿ. ಈಗ ಇದು ಯಾವ ಕಪ್ಪಲ್ಲಿ ಶೇಂಗಾ ತೊಗೊಂಡಿರ್ತೀವಿ ಅದೇ ಕಪ್ಪಲ್ಲಿ ಬೆಲ್ಲ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು. ಒಂದು ಕಪ್ ಶೇಂಗಾಕ್ಕೆ ಒಂದು ಕಪ್ ಬೆಲ್ಲ ಬೇಕು. ಈಗ ಅರ್ಧ ಕಪ್ನಷ್ಟು ಶೇಂಗಾ ಹಾಕ್ಕೊಂಡಿನಿ, ಅರ್ಧ ಕಪ್ನಷ್ಟು ಬೆಲ್ಲ ಹಾಕ್ಕೊಂಡಿನಿ. ನುಣ್ಣಗೆ ಇದನ್ನ ಪೌಡ್ರ್ ಮಾಡ್ಕೊಂಬರೋ. ನೋಡಿ, ಈ ಥರ ಹೂರ್ಣ ಆಗಬೇಕು. ಹೂರ್ಣ ಆಗುವಾಗ ನುಣ್ಣಗೆ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಇದನ್ನು ತೆಗೆದಿಟ್ಟು ಮತ್ತೊಂದು ಒಬ್ಬಿ ರುಬ್ಬಿದ್ದೀನಿ. ಇದನ್ನು ಬ ಖಾಲಿ ಶೇಂಗಾ ಮಾತ್ರ ಪೌಡ್ರ್ ಮಾಡಿದ್ದೀನಿ. ಇದಕ್ಕೆ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಈಗ ತೊಗೊಂಡಿರುವಂಥ ಎಲ್ಲ ಬೆಲ್ಲವನ್ನು ಹಾಕಿ ಒಂದು ಸಲ ಗ್ರೈಂಡ್ ಮಾಡಿದರೆ ಆಯಿತು, ಬೆಲ್ಲ ಕೂಡಿಸ್ಕೊಂಡು. ನೋಡಿ, ಎಲ್ಲ ಪೌಡ್ರ್ ಮಾಡಿ ಆಯಿತು. ಈಗ ಇದನ್ನು ಸೈಡಿಗಿಟ್ಟು ಇದೇ ಥರ ಎಳ್ಳು ಕೂಡ ಪುಡಿ ಮಾಡಿಕೊಂಡು ಹೂರ್ಣ ಮಾಡ್ಕೊಳ್ಳುವ.
ಸ್ವಲ್ಪ ಎಳ್ಳು ಹಾಕ್ಕೊಳ್ಳೋದು, ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಅದೇ ಥರ ನುಣ್ಣಗೆ ಎಳ್ಳು ಕೂಡ ಪೌಡ್ರ್ ಮಾಡ್ಕೋಬೇಕು. ಮುಂಚೆನೇ ಒಂದು ಸುತ್ತು ಎರಡು ಸುತ್ತು ಗರ್ರ ಅನ್ಸ್ಕೊಂಬೇಡ್ರಿ, ಆಮೇಲೆ ಬೆಲ್ಲ ಹಾಕ್ಕೊಳ್ಳಿ, ಅಂದರೆ ಬೆಲ್ಲ ಸಮವಾಗಿ ಕೂಡ್ತದೆ. ನೋಡಿ, ಇಷ್ಟು ಪೌಡ್ರ್ ಮಾಡಿದ್ಮೇಲೆ ಈಗ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಅರ್ಧ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಎರಡು ಪೌಡ್ರು ಮಾಡ್ಕೊಂಡು ರೆಡಿ ಆಯಿತು. ನೀವು ಇದೇ ಥರ ಈ ಥರ ಉಂಡೆ ಕಟ್ಟಿ ಹೋಳಿಗೆ ಮಾಡ್ಕೋಬೋದು. ಬೇಡ ಅಂದರೆ ಸ್ವಲ್ಪ ಹಾಲನ್ನು ಸ್ವಲ್ಪ ನೀರು ಚಿಮ್ಕಿಸ್ಕೋಬೇಕು, ಒಂದು ನಾಲ್ಕು ಹನಿ ಅಷ್ಟು ಇಷ್ಟೇ. ನೋಡಿ, ಇಷ್ಟು ಇಷ್ಟು ಜಾಸ್ತಿ ಆಗುತ್ತೆ, ಒಂದು ನಾಲ್ಕು ಹನಿನೇ ಸಾಕು. ಇದನ್ನು ಕಲಸ್ಕೋಬೇಕು, ಹೂರ್ಣದ ಹದ ಮಾಡ್ಕೋಬೇಕು. ಈ ಥರ ಹೂರ್ಣ ಬಂದಂಗೆ ಬರ್ಬೇಕು. ಇದು ಗಟ್ಟಿ, ತೀರಷ್ಟು ಗಟ್ಟಿ ಅಲ್ಲ, ತೀರಷ್ಟು ತಿಳುವಲ್ಲ, ಹೂರ್ಣ ಇದ್ದಂಗೆ ಇರಬೇಕು ಹೋಳಿಗೆ ಮಾಡಲಿಕ್ಕೆ. ನೋಡಿ, ಕರೆಕ್ಟ್ ಆಯ್ತು. ಈಗ ನೀವು ಯಾವ ಸೈಜಿಗೆ ಹೋಳಿಗೆ ಮಾಡ್ತೀರಿ ಆ ಸೈಜಿಗೆ ಉಂಡೆ ಕಟ್ಟಿ ಇಟ್ಕೊಂಡ್ರೆ ಆಯಿತು. ಅಷ್ಟು ದೊಡ್ಡದು ಬೇಕಾ ಸಣ್ಣ ಬೇಕಾ ಇಷ್ಟಿಷ್ಟು ತೊಗೊಂಡಿರುವಂಥದ್ದು ಇಷ್ಟು ಉಂಡೆ ಆಗಿದಾವೆ, ಎಲ್ಲ ಉಂಡೆ ಕಟ್ಟಿಟ್ಟಿದ್ದೀನಿ ಎಳ್ಳಿಂದಿದ್ದು. ಈಗ ಶೇಂಗಾದ ಕೂಡ ಅದೇ ಥರ ಮಾಡ್ಕೊಳ್ಳುವ. ಸ್ವಲ್ಪ ನೀರು ಚಿಂಬಿಸ್ಕೊಂಡು ಅದಕ್ಕೂ ಸಹ ಹೂರ್ಣದ ಅದಕ್ಕೆ ಮಾಡ್ಕೋಬೇಕು. ಅದೇ ಥರ ಉಂಡೆ ಕಟ್ಟಿಟ್ಕೊಂಡ್ರೆ ಆಯಿತು. ಶೇಂಗಾದ ಹೋಳ್ಗಿದ ಹೂರ್ಣ, ಎಳ್ಳಿನ ಹೋಳ್ಗಿನ ಹೂರ್ಣ ಇದೇ ಥರ ರೆಡಿ ಮಾಡಿಕೊಂಡು ಹೋಳ್ಗೆ ಮಾಡ್ಕೊಂಡ್ರೆ ಆಯಿತು. ಸ್ವಲ್ಪ ನೀರು ಚಿಂಬಿಸ್ಬೇಕು, ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಹೂರ್ಣದ ಹದ ಮಾಡಿಕೊಂಡ್ರೆ ಆಯಿತು. ನೋಡಿ, ಶೇಂಗಾದ ಉಂಡೆ ಎಳ್ಳಿನ ಉಂಡೆ ರೆಡಿ ಆಯಿತು. ಈಗ ಹೂರ್ಣ ಇದು ರೆಡಿ ಆಯಿತು, ಎಳ್ಳಿಂದು ಶೇಂಗಾದು. ಈಗ ಹೋಳಿಗೆ ಮಾಡ್ಕೊಳ್ಳುವ. ನೋಡಿ, ಈಗ ಹೂರ್ಣ ಕೂಡ ರೆಡಿಯಾಗಿದೆ, ಈ ಕಡೆ ಹಿಟ್ಟು ಕೂಡ ರೆಡಿಯಾಗಿದೆ. ಈಗ ಒಣ ಹಿಟ್ಟು ತೊಗೊಂಡಿದ್ದೀನಿ ಹಚ್ಚಲಿಕ್ಕೆ. ಒಣ ಹಿಟ್ಟು ಹಚ್ಚೋದಕ್ಕೆ ಎಣ್ಣೆ ಹಚ್ಚಲಿಕ್ಕಿಲ್ಲ. ಹುಳಿ ಎಷ್ಟು ತೊಗೊಂಡಿರ್ತೀರಿ ಅಷ್ಟೇ ಹಿಟ್ಟು ತೊಗೊಳ್ಳಿ ಹೂರ್ಣದ್ದು. ನೋಡಿ, ಇಷ್ಟು ತೊಗೊಂಡು ಈ ಥರ ಅಗಲ ಮಾಡ್ಕೊಳ್ಬೇಕು ಹಿಟ್ಟು ಹಚ್ಕೊಂಡು. ಎಣ್ಣೆ ಹಚ್ಚಲಿಕ್ಕಿಲ್ಲ, ಹಿಟ್ಟು ಹಚ್ಚೆ ಲಟ್ಟಿಸಿ ಮಾಡೋದು ಇದನ್ನು. ನೋಡಿ, ಇಷ್ಟು ಮಾಡಿ ತುಂಬ್ಕೊಳ್ತಾ ಬರ್ಬೇಕು ಇದನ್ನು. ತುಂಬ ಸುಲಭ ಮಾಡೋಕೆ, ಬರದೇ ಇರೋರು ಕೂಡ ಬರ್ ಮಾಡ್ಬೋದು. ಸ್ವಲ್ಪ ಗಮನ ಕೊಡಬೇಕಷ್ಟೇ, ಮತ್ತೇನಿಲ್ಲ ಇದ್ರಾಗ. ಎಲ್ಲರೂ ಸಹ ಮಾಡ್ಕೋಬೋದು. ಈ ಚಳಿಗಾಲದಲ್ಲಿ ತುಂಬ ಒಳ್ಳೆಯದು ಎಳ್ಳು ಶೇಂಗಾದ ಹೋಳ್ಗೆ ಎಲ್ಲದು ಆರೋಗ್ಯಕ್ಕೆ. ನೋಡಿ, ಈ ಥರ ಆದಮೇಲೆ ಸ್ಟಫಿಂಗ್ ಆಯಿತು. ಈ ಥರ ಫಸ್ಟ್ಗೆ ನೀವೆಲ್ಲ ತುಂಬಿಟ್ಕೊತೀನಿ ಅಂದರೆ ಹಾಗೂ ಸಹ ಮಾಡ್ಬೋದು. ಇಲ್ಲ ಒಂದೊಂದು ತುಂಬಿ ಒಂದೊಂದು ಲಟ್ಟಿಸಿ ಬೇಯಿಸ್ತೀನಿ ಅಂದರೆ ಹಾಗೂ ಸಹ ಮಾಡ್ಬೋದು. ಈಗ ಇದು ತುಂಬಿದ್ದಾಯಿತು. ಇದೇ ಥರ ಎಲ್ಲವನ್ನು ಮಾಡಿ ತೋರಿಸ್ತೀನಿ. ನೋಡಿ, ಈಗ ಲಟ್ಟಿಸಿ ತೋರಿಸ್ತಾ ಇದ್ದೀನಿ. ಹಿಟ್ಟಿನಲ್ಲಿ ಎದ್ಕೋಬೇಕು, ಎದ್ಕೊಂಡು ದಪ್ಪವಾಗೇ ಇರಬೇಕು, ತೀರ ತಿಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಇಷ್ಟಿದ್ರೆ ಸಾಕು. ದುಂಡಗೆ ಚೆನ್ನಾಗಿ ಲಟ್ಟಿಸ್ಕೊಂಡು ನೋಡಿ ಮಸ್ತಾಗಿ ಬರ್ತವೆ ಹೋಳಿಗೆ. ಯಾವ ಕಡೆಯೂ ಎಲ್ಲಿ ಏನು ಕಟ್ಟಾಗೋದಿಲ್ಲ, ಹರಿಯೋದಿಲ್ಲ. ನೀವು ಒಂದು ತಿಂಗಳು ಇಟ್ಟರು ಕೂಡ ಹಾಳಾಗೋದಿಲ್ಲ ಇದು, ಅಷ್ಟು ಚೆನ್ನಾಗಿರ್ತದೆ. ತಿಂಗಳ ತನಕ ಇಟ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಯಾವ ಥರ ಲಟ್ಸೋದಂತ. ಈಗ ಹಂಚು ಕೂಡ ಗರಂ ಆಗಿದೆ, ಕಾಯಿಸ್ಕೊಂಡ್ಬಿಡುವ. ನೋಡಿ, ಹಂಚು ಕೂಡ ಕಾದಿದೆ. ಈಗ ಎಣ್ಣೆ ಹಾಕಲಿಕ್ಕಿಲ್ಲ, ಹಿಂಗೇನೆ ಬೇಯಿಸ್ಕೊಳ್ಳೋದು. ಮಧ್ಯಮ ಉರಿಟ್ಕೊಂಡು ಬೇಯಿಸ್ಕೊಳ್ಳಿ.
ಈ ಕಡೆ ಬೆ ಬೆಂದಿದೆ. ಈಗ ಈ ಕಡೆ ಹೊಳಸಿ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ. ಬಿಸಿ ಬಿಸಿ ಹೋಳಿಗೆ ಇರುವಾಗ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಸ್ಟೋರ್ ಮಾಡಿ ನೀವು ಬೇಕಾದಾಗ ತಿನ್ಬೋದು, ಏನಾಗೋದಿಲ್ಲ. ಒಂದು ತಿಂಗಳು ಇಟ್ಟರು ಕೂಡ ಹಾಳಾಗೋದಿಲ್ಲ. ಇದೇ ಥರ ಶೇಂಗಾದ ಹೋಳಿಗೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಈ ಕಡೆ ಕೂಡ ಆಗಿದೆ. ಈಗ ಚೆನ್ನಾಗಿ ಬೇಯಿಸಿ ಆರಬೇಕಿದು. ಆರಿದ ಮೇಲೆ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಳ್ಬೋದು. ಎಷ್ಟು ದಿನ, ಒಂದು ತಿಂಗಳು ದೀಡ್ ತಿಂಗಳು ಇಟ್ಟರೆ ಏನಾಗೋದಿಲ್ಲ, ಒಂದೂವರೆ ತಿಂಗಳು ತನಕ ಇಟ್ಟರು. ನೋಡಿ ಇಷ್ಟು ಬೇಯಿಸ್ಕೊಂಡು ತೊಗೊಳ್ಬೇಕು. ಎಲ್ಲ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಅದೇ ಮೇನು. ನೋಡಿ ಶೇಂಗಾದ ಹೋಳಿಗೆ ಕೂಡ ಅದೇ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಎಷ್ಟು ಹೂರಣ ಇರ್ತೈತೆ ಅಷ್ಟೇ ಹಿಟ್ಟು ತೊಗೊಳ್ಬೇಕು. ತೊಗೊಂಡು ಒಣ ಹಿಟ್ಟಲ್ಲಿ ಎದ್ಕೊಂಡು ಇವು ಒಂದು ಈತ ಈ ಅಗಲ ಮಾಡ್ಕೋಬೇಕು ಕೈಯಲ್ಲೇ. ಇದನ್ನ ಅಗಲ ಮಾಡಿಕೊಂಡು ಉಂಡೆ ತೊಗೊಳ್ಬೇಕು, ಮಾಡಿಟ್ಟಿರೋಂಥದ್ದು ತೊಗೊಂಡು ತುಂಬ್ತಾ ಹೋಗ್ಬೇಕು. ಇದನ್ನ ಒಳಗೆ ಹೂರಣ ತುಂಬಿ ಒಟ್ಟು ಚೆನ್ನಾಗಿ ತುಂಬ್ಕೋಬೇಕು ಇದನ್ನು. ಈ ಥರ ಆಗುವಾಗ ಮೇಲೆ ಎಲ್ಲ ಹಿಂಗೆ ತೊಗೋಬೇಕು. ತೊಗೊಂಡು ಇದೆ ಹಿಂಗೆ ಫೋಲ್ಡ್ ಮಾಡಿದರೆ ಆಯಿತು. ಇದು ಕೂಡ ನೋಡಿದ್ರಲ್ಲ, ಸುಲಭ ಮಾತ್ರ. ಶೇಂಗಾದ ಹೋಳಿಗೆ, ಎಳ್ಳು ಹೋಳಿಗೆ ಸೂಪರ್ ಅಂದರೆ ಸೂಪರಾಗಿರ್ತೈತಿ. ಮಾಡಿ ಒಂದು ಸಲ ಟೇಸ್ಟ್ ಮಾಡಿ ನೋಡಿದರೆ ಗೊತ್ತಾಗ್ತದೆ ಅದು ರುಚಿ. ಇದನ್ನು ಕೂಡ ಲಟ್ಟಿಸ್ಕೊಳುವ. ಒಣ ಹಿಟ್ಟಲ್ಲಿ ಎದ್ಕೊಂಡಿದ್ದೀನಿ. ದಪ್ಪ ಬೇಕಂದ್ರೆ ದಪ್ಪವಾಗಿ ಲಟ್ಟಿಸ್ಕೋಬೋದು, ತಿಳು ಬೇಕಂದ್ರೆ ತಿಳುವಾಗಿ ಲಟ್ಟಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ, ಎಲ್ಲಿ ಕೂಡ ಕಟ್ಟಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬರ್ತದೆ ಹೋಳಿಗೆ. ಇದನ್ನು ಕೂಡ ಬೇಯಿಸ್ಕೊಳುವ ಈಗ. ಆಯ್ತು, ಈಗ ಬೇಯಿಸ್ಕೊಡುವ. ನೋಡಿ ಹೆಂಚು ಕೂಡ ಗರಂ ಆಗಿದೆ. ಚೆನ್ನಾಗಿ ಮಧ್ಯಮ ಉರಿಟ್ಕೊಂಡು ಹೊಳಸಿ ಹೊಳಸಿ ಹೊಕ್ಕೊಂಡು ಬೇಯಿಸ್ಕೊಳ್ಬೇಕು. ನೋಡಿ ಆಗಿದೆ ಇದು ಸಹ. ಈಗ ಹೊಳಸಿ ಹೊಳಸಿ ಈ ಥರ ಹೊಕ್ಕೊಂಡು ಯಾವ ಕಡೆನೂ ಹಸಿ ಹಸಿ ಆಗಿರಬಾರ್ದು, ಚೆನ್ನಾಗಿ ಫ್ರೈ ಮಾಡಿ ತೊಗೊಳ್ಬೇಕು ಇದನ್ನು ಬೇಯಿಸ್ಕೊಂಡು. ನೋಡಿ ಇದು ಸಹ ಆಯಿತು. ಎಲ್ಲ ಹೋಳಿಗೆಯನ್ನು ಮಾಡಿ ತೋರಿಸ್ತೀನಿ ನಿಮ್ಗೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉಬ್ಬಿ. ನೋಡಿರಿ ಎಳ್ಳು ಹೋಳಿಗೆ, ಶೇಂಗಾದ ಹೋಳಿಗೆ ಎಲ್ಲವನ್ನು ಮಾಡಿ ಆಯಿತು. ನೋಡಿ ಇಷ್ಟೊಂದು ಆಗಿದೆ. ಇಪ್ಪತ್ನಾಲ್ಕು ಅದಾಗಿದೆ, ಇಪ್ಪತ್ನಾಲ್ಕು ಶೇಂಗಾದ ಹೋಳಿಗೆ, ಇಪ್ಪತ್ನಾಲ್ಕು ಎಳ್ಳು ಹೋಳಿಗೆ ಆಗಿದೆ. ಇಷ್ಟು ಅಷ್ಟೇ ಒಂದೊಂದು ಕಪ್ಪು ಎಳ್ಳಿನಲ್ಲಿ ಒಂದೊಂದು ಕಪ್ ಶೇಂಗಾದಲ್ಲಿ ಇಷ್ಟೊಂದು ಆಗಿದೆ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂದು ತಿಳಿಸಿ. ಎಳಮೆಸಿಗೆ ಮಕರ ಸಂಕ್ರಾಂತಿಗೆ ಮಾಡ್ಕೊತಾರೆ ನಮ್ಮ ಕಡೆ ಇದನ್ನು, ತುಂಬ ಸ್ಪೆಷಲ್ಲು. ನೀವು ಸಹ.